ಈಗಿನ ಒಂದು ಸಮಾಜದಲ್ಲಿ ನಾವು ದೈಹಿಕ ಸಮಸ್ಯೆಗಳಿಗೆ ಜಾಸ್ತಿ ಒತ್ತು ಕೊಡತ್ತೀವಿ, ಮಾನಸಿಕ ಸಮಸ್ಯೆಗಳಿಗೆ ಅಷ್ಟು ಒತ್ತು ಕೊಡಕತ್ತಿಲ್ಲ. ಮಾನಸಿಕ ಸಮಸ್ಯೆಗಳಿಗೆ ಯಾಕೆ ಜಾಸ್ತಿ ಒತ್ತು ಕೊಡ್ಬೇಕಂದ್ರೆ, ಈಗ ದೈಹಿಕ ಸಮಸ್ಯೆ ಆದ್ರೆ ನಮ್ಮ ಜ- ಜೀವನದಲ್ಲಿ ಸಮ ಸ್ವಲ್ಪ ಸಮಸ್ಯೆಗಳು ಬರ್ತಾವೆ. ಬಟ್ ಮಾನಸಿಕ ಅಸ್ತವ್ಯಸ್ತ ಅಂತಂದ್ರೆ ಅದು ಎಲ್ಲ ರೀತಿ ಎಫೆಕ್ಟ್ ಆಗತ್ತೆ. ಸ್ಪಿರಿಚುವಲ್ ಲೈಫಿಗೆ, ಸೋಷಿಯಲ್ ಲೈಫಿಗೆ, ಹೆಲ್ತು, ಮೆಂಟಲ್ಲು ಎಲ್ಲ ಥರ ಎಫೆಕ್ಟ್ ಆಗುತ್ತೆ. ಆದ್ರಿಂದ ನಿಮ್ಮ ಸುತ್ತಮುತ್ತ ಸಮಾಜದಲ್ಲಿ ಈ ರೀತಿ ಯಾರಾದ್ರೂ ಕಂಡು ಬಂದ್ರೆ ಅವ್ರು ಹುಚ್ಚರಂತೇಳಿ ಕೂಡಿ ಹಾಕೋದು, ಕಟ್ಟಿ ಹಾಕೋದು, ಆ, ಅವ್ರನ್ನ ನೆಗ್ಲೆಕ್ಟ್ ಮಾಡೋದು, ಜಾಸ್ತಿ ಅವ್ರನ್ನ ನಿಂದಿಸಿ ಅವ್ರಿಗೆ ಮೊದಲ ಮಾನಸಿಕ ಕಿರುಕುಳ ಆಗಿರ್ತೈತಿ, ಇನ್ನಟ್ ಮಾನಸಿಕ ಕಿರುಕುಳ ಕೊಡಕ್ ಹೋಗೋದು. ಆ ರೀತಿ ಯಾರಾದ್ರೂ ಇದ್ರೆ ನೀವು ಕರ್ಕೊಂಬರ್ರಿ. ಆ, ಕಡಿಮೆ ಆಗ್ಲಾರ್ದಂತ ಯಾವುದೂ ಕಾಯಿಲೆ ಇರಂಗಿಲ್ಲ. ಮಾನಸಿಕ ಕಾಯಿಲೆ ಯಾವ ಎಲ್ಲದಕ್ಕೂ ಟ್ರೀಟ್ಮೆಂಟ್ ಐತಿ. ಆ ರೀತಿ ಕಂಡು ಬಂದು ಅಂದ್ರೆ ದಯವಿಟ್ಟು ಸರ್ಕಾರಿ ಆಸ್ಪತ್ರೆಗೆ ಕರ್ಕೊಂಬರ್ರಿ, ಅವ್ರಿಗೆ ಟ್ರೀಟ್ಮೆಂಟ್ ಕೊಡಿಸ್ರಿ. ಅವ್ರಿಗೂ ನಮ್ಮಂತೆ ಒಂದು ನಮ್ಮ ನಮ್ಮ ನಿಮ್ಮಂಗ ಅವ್ರಿಗೂ ಒಂದು ಜೀವನ ಮಾಡುವಂತ ಒಂದು ಹಕ್ಕಿರುತ್ತೆ, ಅವ್ರಿಗೂ ಒಂದು ಲೈಫ್ ಅನ್ನೋದು ಇರುತ್ತೆ. ಅದನ್ನ ನಾವು ಕೊಡ್ಬೇಕಂತಂದ್ರೆ ಅವ್ರನ್ನ ಕರ್ಕೊಂಬರ್ಬೇಕು, ಅವ್ರಿಗೆ ಟ್ರೀಟ್ಮೆಂಟ್ ತೋರಿಸ್ಬೇಕು. ಅವ್ರಿಗೆ ಎಷ್ಟು ಸಾಧ್ಯ ಆಗತ್ತೆ ಅಷ್ಟು ನಾವು ಹೆಂಗ ಉಳ್ಕಾ ಜನ ಜೊತೆ ಇರ್ತೀವಲ್ಲ ಅವ್ರ ಜೊತೆನೂ ಆ ರೀತಿನೇ ವರ್ತನೆ ಮಾಡ್ಬೇಕು. ಅವರು ಆ ಮಾನಸಿಕ ಕಾಯಿಲೆಯಿಂದ ಬಳಲತ್ತಾರ ಅಂತೇಳಿ ಅವ್ರ ರೀತಿ ಒಂದು ಬೇರೆ ವರ್ತನೆ ಮಾಡೋದು, ಕೂಡಿ ಹಾಕೋದು. ಆ, ನೀವು ಕೇಳ ಕೇಳ ಕೇಳಬೋದು, ಒಂದ್ ಐದು ವರ್ಷ ಆತು ಅವ್ರು ಅಲ್ಲೇ ರೂಮ್ನಾಗ ಕೂಡಿ ಹಾಕ್ಯಾರ, ವರ್ಷ ಆತು ರೂಮ್ನಾಗ ಕೂಡಿ ಹಾಕ್ಯಾರ. ಆ ರೀತಿ ಯಾವಾದ್ರೂ ಕಂಡು ಬಂದ್ರ ಆ ರೀತಿ ಯಾರು ಮಾಡಬಾರ್ದು. ಯಾಕಂದ್ರೆ ಅದು ನಮಗ ಬಂದಿರ್ತಾರೆ, ನಮಗ್ ಕೂಡಿ ಹಾಕಿದ್ ಹೆಂಗಾಕತ್ತಲ್ಲ, ಅದನ್ನ ನಾವು ಅರ್ಥ ಮಾಡ್ಕೋಬೇಕು. ಅದ್ರಿಂದ ಯಾರೂ ಮಾನಸಿಕ ರೋಗಿಗಳ ಜೊತೆ ಭೇದ ಭಾವ ಮಾಡಕ್ ಹೋಗ್ಬೇಡ್ರಿ. ಅವ್ರು ನಮ್ಮಂತೆ ಕಾಣ್ರಿ, ಅವ್ರಿಗೂ ಒಂದು ಜೀವನ ಮಾಡೋ ಹಕ್ಕಿರುತ್ತೆ. ಆಮೇಲೆ ಎಲ್ಲಾರು ಸಮಾಜಕ್ಕೆ ಒಳ್ಳೇದೇ ಮಾಡೋಣ, ಎಲ್ಲಾರು ಆರಾಮ ಸಮಾಜ ಆರಾಮಾಗಿರುತ್ತೆ. ಇಷ್ಟು ಹೇಳಿ ನನ್ನ ಭಾಷಣ ಮುಗಿಸ್ತೀನಿ. ಧನ್ಯವಾದಗಳು.
ಎಷ್ಟ್ ಜನಕ್ಕೆ ಈ ಕಾಯಿಲೆ ಇರ್ತದೆ? ಈ ಕಾಯಿಲೆ ಯಾರಿಗಾದ್ರೂ ಗೊತ್ತಿದೆನಾ? ನೂರರಲ್ಲಿ ಒಬ್ಬರಿಗೆ ಇರ್ತದೆ. ಇಲ್ಲಿ ನೂರು ಜನ ಇದ ಅಂತಂದ್ರೆ ಒಬ್ಬರಿಗೆ ಈ ಸ್ಕಿಜೋಫ್ರೇನಿಯಾ ಕಾಯಿಲೆ ಅನ್ನೋದು ಇರ್ತದೆ. ಮತ್ತು ಇದನ್ನ ಪ್ರತಿ ವರ್ಷ ಮೇ ಇಪ್ಪತ್ನಾಲ್ಕರಂದು ವಿಶ್ವದಾದ್ಯಂತ ಇದನ್ನ ನಾವು ವರ್ಲ್ಡ್ ಸ್ಕಿಜೋಫ್ರೇನಿಯಾ ಡೇ ಅನ್ನ ಆಚರಿಸ್ತೇವೆ. ಯಾಕೆ ಆಚರಿಸ್ತೇವಪ್ಪ ಅಂತಂದ್ರೆ ಇದರ ಬಗ್ಗೆ ತಿಳುವಳಿಕೆ ಒಂದಷ್ಟು ಜನಕ್ಕೆ ಗೊತ್ತಿರಲ್ಲ. ಮೊದಲನೇದಾಗಿ ಮಾನಸಿಕ ಕಾಯಿಲೆಗೆನೆ ನಾವು ಇಂಪಾರ್ಟೆನ್ಸ್ ಕೊಡ್ತಾ ಇಲ್ಲ, ಬರೀ ದೈಹಿಕ ಕಾಯಿಲೆಗೆ ಮಾತ್ರ ಇಂಪಾರ್ಟೆನ್ಸ್ ಕೊಡ್ತಾ ಇದೀವಿ. ಬರೀ ಫಿಸಿಕಲ್ ಕೆಮ್ಮು, ನೆಗಡಿ, ಜ್ವರ ಅದು ಇದು ಬಂದ್ರೆ ನಾವು ಸರ್ವೇ ಸಾಮಾನ್ಯವಾಗಿ ಹಾಸ್ಪಿಟಲ್ಗೆ ಹೋಗ್ತೀವಿ. ಅದೇ ರೀತಿ ಮನಸ್ಸಿಗೆ ನೋವಾದ್ರೆ ನಾವು ಹೋಗ್ತೇವ, ಏನೋ ಆಗಿದೆ ಬಿಡು, ಕಡಿಮೆ ಆಗ್ತದೆ ಬಿಡು, ಇದು ಹಿಂಗ ಆಗ್ತದೆ ಬಿಡು, ಒಂದ್ ಸ್ವಲ್ಪ ಟೈಮ್ ತಗೋತದೆ ಬಿಡು, ಇದೇ ರೀತಿ ನಾವು ನೆಗ್ಲೆಕ್ಟ್ ಮಾಡಿಬಿಟ್ಟು ಮನೆಯಲ್ಲಿನೇ ಇರಕ್ಕೆ ಪ್ರಯತ್ನ ಮಾಡ್ತೀವಿ. ಅದೇ ರೀತಿ ನೆಗಡಿ, ಕೆಮ್ಮು, ಜ್ವರ ಬಂದ್ರೆ ನಾವು ಹಾಸ್ಪಿಟಲ್ ರಶ್ ಆಗ್ತೀವಿ. ಅದಕ್ಕೆ ನಾವು ಇದನ್ನ ಅವೇರ್ನೆಸ್ ಮೂಡ್ಲಿಕ್ಕೇನೆ ಪ್ರತಿ ವರ್ಷ ಮೇ ಇಪ್ಪತ್ನಾಲ್ಕರಂದು ವರ್ಲ್ಡ್ ಸ್ಕಿಜೋಫ್ರೇನಿಯಾ ಡೇ ಅಂತ ನಾವು ಆಚರಿಸ್ತಾ ಇದ್ದೀವಿ. ಇದರಲ್ಲಿ ಏನ್ ಮಾಡ್ತದಪ್ಪ ಕಾಯಿಲೆ? ಸುಮಾರು ಪೇಷಂಟ್ ಇಲ್ಲಿ ನಾನೇ ನೋಡಿದ್ದೇನೆ, ಒಂದ್ ಸೆವೆಂಟಿ ಪರ್ಸೆಂಟ್ ಅವೇ ಇದಾವೆ ಸ್ಕಿಜೋಫ್ರೇನಿಯಾ ಪೇಷಂಟೇನೆ ಇಲ್ಲಿ. ಏನ್ ಮಾಡ್ತದಪ್ಪ ಈ ಪೇಷಂಟು ಅಂತಂದ್ರೆ, ಯಾರಿಗೆ ಕೇಳಿಸಲ್ದಂತ ಪದ ಅವ್ರ ಕಿವಿಯಲ್ಲಿ ಯಾರೋ ಬಂದ್ ಕೇಳಿಸ್ದಂಗ ಆಗ್ತಾ ಇರ್ತದೆ. ಯಾರು ಇರಲ್ಲ, ಆದ್ರೂ ಕಿವಿಯೊಳಗ್ ಬಂದು ಅವ್ರಿಗೆ ಮಾತಾಡ್ದಂಗ್ ಫೀಲ್ ಆಗ್ತಾ ಇರ್ತದೆ. ಕಣ್ ಮುಂದೆ ಏನೂ ಇರಲ್ಲ, ಆದ್ರೂ ಏನೋ ಇದೆ ಅಂತೇಳಿ ಭಾವಿಸ್ತಾ ಇರ್ತಾರೆ. ಏನೂ ಇರಲ್ಲ ಎದುರುಗಡೆ, ಆದ್ರೂನು ಭಾವಿಸ್ತಾ ಇರ್ತಾರೆ ಏನೋ ಇದೆ ಇದೆ ಅಂತ. ಅದೇ ರೀತಿಯಾಗಿ ಅನುಮಾನ ಜಾಸ್ತಿ ಈ ಕಾಯಿಲೆದಲ್ಲಿ. ಈ ಸ್ಕಿಜೋಫ್ರೇನಿಯಾ ಕಾಯಿಲೆಯಲ್ಲಿ ತುಂಬಾ ಅನುಮಾನ ಪಡ್ತಾ ಇರ್ತಾರೆ. ಸಪೋಸ್ ಇವ್ರು ಸ್ಕಿಜೋಫ್ರೇನಿಯಾ ಪೇಷಂಟು, ನಾನು ಇವರು ಏನೋ ಮಾತಾಡ್ಕೋತಾ ಇರ್ತೀವಿ, ಸಡನ್ ಆಗಿ ಅವ್ರು ನಮ್ಮನ್ನ ನೋಡ್ಬಿಟ್ರೆ ಮಾತಾಡ್ಕೊಳ್ಳುವಾಗ ಓ ನಮ್ದೇ ಏನೋ ಮಾತಾಡ್ಕೋತಾ ಇದ್ದಾರೆ, ನಮಗೆ ಏನೋ ಕೇರ್ ಬಯಸೋರು ಇದ್ದಾರೆ, ನಮ್ಗೆ ಏನೋ ಮಾಡೋರು ಇದ್ದಾರೆ. ಸೊ ಈ ರೀತಿ ಪೇಷಂಟ್ ಅನುಮಾನ ವ್ಯಕ್ತಪಡಿಸ್ತಾ ಇರ್ತಾರೆ. ನಮಗೂ ಅದಕ್ಕೂ ಸಂಬಂಧನೇ ಇರಲ್ಲ. ನಾನು ಇವರು ಮಾತಾಡ್ಕೋತಾ ಇರ್ತಾರೆ, ಸಡನ್ ಆಗಿ ಅವ್ರ ಲಕ್ಷ ನಮ್ಮ ಹತ್ರ ಬಂದ್ಬಿಡ್ತದೆ. ಅವಾಗ ನೋಡಿದ ತಕ್ಷಣ ಓ ನಮಗೆ ಇದು ಮಾ ಏನೋ ಮಾಡೋರಿದ್ದಾರೆ. ಸೊ ಈ ಕಾಯಿಲೆಯ ಲಕ್ಷಣ. ಮತ್ತೊಂದೇನಪ್ಪಾ ಅಂತಂದ್ರೆ ಯಾರೋ ನನ್ನ ನಿಯಂತ್ರಣ ಮಾಡ್ತಾ ಇದ್ದಾರೆ ಅಂತ ಭಾವಿಸ್ತಾ ಇರ್ತಾರೆ. ಯಾರೋ ನನ್ನ ನಿಯಂತ್ರಣ ಮಾಡ್ತಾ ಇದ್ದಾರೆ. ಫಾರ್ ಎಕ್ಸಾಂಪಲ್ ಒಂದು ಉದಾಹರಣೆ ಕೊಡ್ಬೇಕಂದ್ರೆ, ಯಾರೋ ನನ್ನ ಮೆದುಳಲ್ಲಿ ಚಿಪ್ ಹಾಕಿದ್ದಾರೆ, ಅವರು ಅದನ್ನ ರಿಮೋಟ್ ಅವ್ರ ಹತ್ರ ಇದೆ, ಅವ್ರು ನನ್ನ ನಿಯಂತ್ರಿಸ್ತಾ ಇದ್ದಾರೆ. ಓ ಹೀಗೆ ಮಾಡ್ಬೇಕು, ಹೀಗೆ ಇದನ್ ಮಾಡ್ಬೇಕು ಅಂತೇಳಿ ಅವ್ರು ಹೇಳಿದಂಗೆ ನನಗೆ ಅವ್ರು ಬಂದು ಹೇಳ್ತಾರೆ ನನ್ನ ಮೈಂಡ್ ಅಲ್ಲಿ. ಸೊ ಆ ರೀತಿ ನಾ ಮಾಡ್ತಾ ಇದ್ದೀನಿ. ಸೊ ಈ ರೀತಿ ಭಾವಿಸ್ತಾ ಇರ್ತಾರೆ ಈ ಕಾಯಿಲೆಯಲ್ಲಿ, ಎಸ್ಪೆಷಲಿ ಈ ಕಾಯಿಲೆ ಅನುಮಾನನೂ ಪಡ್ತಾ ಇರ್ತಾರೆ, ಯಾರು ಹೀಗೆ ನಿಯಂತ್ರಿಸ್ತಾ ಇದ್ದಾರೆ ಅಂತಾನು ಅಂತಿರ್ತಾರೆ. ಅದೇ ರೀತಿಯಾಗಿ ಮತ್ತೊಂದು ಇಲ್ಲಿ ಸುಮಾರು ಪೇಷಂಟ್ ಕಂಪ್ಲೇಂಟ್ ಮಾಡ್ರೆ ಬರ್ತಾರೆ ಸ್ಕಿಜೋಫ್ರೇನಿಯಾದಲ್ಲಿ. ಏನಪ್ಪಾ ಅಂತಂದ್ರೆ ಅದು ಹೇಳಿದ ತಕ್ಷಣನೇ ಯಾರು ನಂಬಕ್ಕೆ ಆಗಲ್ಲ. ಮನೆಯಲ್ಲಿ ತಂದೆ ತಾಯಿಗೆ ಹೇಳಿರ್ತಾರೆ, ಆದ್ರೂ ಯಾರು ಅದನ್ನ ನಂಬ್ತಾ ಇರ್ಲಿಲ್ಲ. ಏ ಹೀಗೆ ಹೆಂಗ್ ಆಗ್ತದೆ, ಸುಳ್ಳು ಹೇಳ್ತಾ ಇದ್ದಿ ಬಿಡಪ್ಪ ಅಂತ. ಆದ್ರೂ ದಿನೇ ಹೋದಂಗ್ ಹೋದಂಗ್ ಏನ್ ಮಾಡ್ತಾರೆ, ಮನೋವೈದ್ಯರ ಹತ್ರ ಕರ್ಕೊಂಡ್ ಬರ್ತಾರೆ. ಅವಾಗ ಅವ್ರ ಪೇಷಂಟು ಮನೋವೈದ್ಯರ ಹತ್ರ ಹೇಳುವಾಗ ಅವಾಗ ನಾವ್ ಏನ್ ಮಾಡ್ತೇವಿ, ಇಲ್ಲ ಅಂತ ವಾದ ಮಾಡಲ್ಲ, ಹೌದು ಹಂಗೆ ಹೀಗೆ ಇದೆ ಅಂತ ನಾವು ಹೇಳ್ತೀವಿ ಪೇಷಂಟ್ಗೆ, ಕೇರ್ ಟೇಕರ್ಸ್. ಅವಾಗ ಪೇಷಂಟ್ಗೆ ಏನಾಗ್ತದೆ, ಅಟ್ಲೀಸ್ಟ್ ಒಬ್ರಾದ್ರೂ ನಾ ಹೇಳ್ದಂಗೆ ಕೇಳೋರು ಇದು ನಿಜ ಅನ್ನೋರು ಇದಾರೆ ಅಂತೇಳಿ ಮ್ಯಾಕ್ಸಿಮಮ್ ಅವ್ರಿಗೆ ರಿಲ್ಯಾಕ್ಸೇಷನ್ ಸಿಗ್ತದೆ. ಮ್ಯಾಕ್ಸಿಮಮ್ ಅವರು ಅದರಿಂದ ರಿಲ್ಯಾಕ್ಸೇಷನ್ ಸಿಗ್ತದೆ. ಹಾ ಅಟ್ಲೀಸ್ಟ್ ಒಬ್ರಾದ್ರೂ ಇದಾರಪ್ಪ, ಈಗ ನನಗೆ ಈ ರೀತಿ ಆಗ್ತಾ ಇದೆ ಅಂದ್ರೂ ನಂಬಲಿಕ್ಕೆ. ಸೊ ಯಾವತ್ತು ಒಂದ್ ಪೇಷಂಟ್ ಬರ್ತದೆ ಎಕ್ಸ್ ವೈ ಝೆಡ್, ನಾವೇನ್ ಪೇಷಂಟ್ ಬಂದು ಏನ್ ಹೇಳ್ತದೆ, ಸರ್ ನನ್ನ ಚೆಸ್ಟ್ ಅಲ್ಲಿ ಮೂರ್ ಬುಲೆಟ್ ಇದಾವು, ಎರಡ್ ಬುಲೆಟ್ ಹೋಗಿದಾವು, ಇನ್ನೂ ಒಂದ್ ಬುಲೆಟ್ ಇದೆ ಅಂತ ಹೇಳ್ತಾರೆ. ಹಾಗೆ ಉದಾಹರಣೆ ಕೊಡ್ತಾ ಇದ್ದೀನಿ ಈ ಕಾಯಿಲೆ ಏನಂತ ನಿಮಗೆ ಹೇಳಲಿಕ್ಕೆ. ಅದನ್ನ ನೀವೇನ್ ಮಾಡ್ತೀರಾ, ನಕ್ ಬಿಡ್ತೀರಾ. ಬಟ್ ನಾವು ಹೆಲ್ತ್ ಪ್ರೊಫೆ ಮೆಂಟಲ್ ಹೆಲ್ತ್ ಪ್ರೊಫೆಷನಲ್ ಆದವರು ಅದನ್ನ ನಾವ್ ಏನ್ ಮಾಡ್ತೀವಿ, ಹೌದು ನಿಜ ಅಂತ ಹೇಳ್ತೇವಿ ಅವ್ರ ಪೇರೆಂಟ್ಸ್ ಕೂಡ ಅವ್ರಿಗೆ ಕೂಡ. ಅವಾಗ ಪೇಷಂಟ್ ಆಟೋಮೆಟಿಕ್ ಆಗಿ ಏನಾಗ್ತದೆ, ಆ ರಿಲ್ಯಾ ರಿಲ್ಯಾಕ್ಸೇಷನ್ ಫೀಲ್ ಆಗ್ತದೆ. ನಾವೇನ್ ಮಾಡ್ತೀವಿ ಅವಾಗ, ನಿಮ್ಗೆ ಆ ರೀತಿ ಯೋಚನೆ ಬರುವ ಬರಲ್ದ ಹಾಗೆ ನಾವು ಮಾತ್ರೆಗಳನ್ನ ಕೊಡ್ತೀವಿ. ವಿನಾ ಬುಲೆಟ್ ತೆಗಿಯಕ್ ಪ್ರಯತ್ನ ಮಾಡಲ್ಲ, ಆ ಬುಲೆಟ್ ಇರಲ್ಲ. ನೀವೇನ್ ಅಂದ್ಬಿಡ್ತೀರಾ, ನೀ ಏನ್ ಯುದ್ಧಕ್ಕೆ ಹೋಗಿದ್ದೇನಪ್ಪ, ನಿನ್ನ ಇದ್ರಲ್ಲಿ ಬುಲೆಟ್ ಹೋಗ್ಲಿಕ್ಕೆ ನೀವು ಅದು.
ಏನಪ್ಪ ಈ toll free number one double four one six ಏನಪ್ಪ ಅಂತಂತಂದ್ರೆ, ನಮ್ಮ ಮನಸ್ಸಿಗೆ ಬೇಜಾರಾದ್ರೆ, ನಮ್ಮ ಮಕ್ಕಳು ಸರಿಯಾಗಿ ಊಟ ಮಾಡತ್ತಿಲ್ಲ, ಸರಿಯಾಗಿ ಅಭ್ಯಾಸ ಮಾಡಕತ್ತಿಲ್ಲ, ನಮಗೆ ನಮ್ಮ ಗಂಡಂದಿರಾಗಿರ್ಬೋದು, ನಮ್ಮ ಅತ್ತಿ ಮಾವ ಆಗಿರ್ಬೋದು, ಯಾವುದೇ ರೀತಿ ತೊಂದರೆ ಕೊಡತ್ತಾರ, ಕುಟುಂಬದ ಕಲಹಗಳಿದ್ರೆ ಅಥವಾ ನಮ್ಮ ಅಕ್ಕ ತಂಗಿ ಅಣ್ಣ ತಮ್ಮ ಏನಾದ್ರೂ ಜಗಳಗಳಿದ್ರೆ ಮಾನಸಿಕವಾಗಿ ನಮಗೆ ಅದು ಭಾರ ಅನ್ಸಕತ್ತೈತೆ ಅಂತಂದ್ರೆ ನೀವು ನಿಮ್ಮ ಮೊಬೈಲ್ನಿಂದ ಒನ್ ಡಬಲ್ ಫೋರ್ ಒನ್ ಸಿಕ್ಸ್ಗೆ ಕರೆ ಮಾಡಿ ಒಂದು ಎರಡು ಮೂರು ಪ್ರಿಫರ್ ಲ್ಯಾಂಗ್ವೇಜ್. ಒಂದು ಒತ್ತಿದ್ರೆ ಕನ್ನಡದಲ್ಲಿ ಮಾತಾಡ್ಬೋದು, ಎರಡು ಒತ್ತಿದ್ರೆ ಇಂಗ್ಲೀಷ್ದಲ್ಲಿ ಮಾತಾಡ್ಬೋದು, ಮೂರು ಒತ್ತಿದ್ರೆ ಹಿಂದಿಯಲ್ಲಿ ನೀವು ಮಾತಾಡ್ಬೋದು. ನಿಮಗೆ ಯಾವ ಲ್ಯಾಂಗ್ವೇಜ್ ಮಾತಾಡ್ಲಿಕ್ಕೆ ಬರ್ತದ ಆ ಲ್ಯಾಂಗ್ವೇಜ್ ಅಲ್ಲಿ ನೀವು ಮಾತಾಡಿ ನೀವು ಆಪ್ತ ಸಮಾಲೋಚನೆಯನ್ನ ಅಲ್ಲಿಂದ ತೆಗೆದುಕೊಳ್ಬೋದು. ನಿಮಗೆ ಆಪ್ತ ಸಮಾಲೋಚನೆ ಮೂಲಕ ಆ, ಆ ಒಂದು ಕಾಯಿಲೆ ಕಡಿಮೆ ಆಗಿಲ್ಲ ಅಂತಂದ್ರೆ ಅವರು ನಿಮಗೆ ಡಾಕ್ಟರ್ಗೆ ರೆಫರ್ ಮಾಡ್ತಾರೆ. ಸೊ ಅದನ್ನು ಕೂಡ ನೀವು ಪ್ರಾಕ್ಟೀಸ್ ಮಾಡ್ರಿ. ಅದ್ರ ಜೊತೆಗೆ ಇವತ್ತಿನ ದಿನ ಈ ಒಂದು ಕಾರ್ಯಕ್ರಮವನ್ನ ಅರೇಂಜ್ ಮಾಡಿದ್ದಕ್ಕೆ ಆ, ಮಾನ್ಯ ಟಿ ಎಚ್ ಅಧಿಕಾರಿಯವರಿಗೆ ನಮ್ಮೆಲ್ಲ ಇಲಾಖೆಯ ಪರವಾಗಿ ಧನ್ಯವಾದಗಳು. ಅದೇ ರೀತಿ ಈ ಒಂದು ಕಾರ್ಯಕ್ರಮದಲ್ಲಿ ಉಪಸ್ಥಿತರಿರುವ ಎಲ್ಲ ವೈದ್ಯಾಧಿಕಾರಿಗಳಿಗೂ, ಎಲ್ಲ ಸಿಬ್ಬಂದಿಗಳಿಗೂ ಹಾಗೂ ತಮಗೆಲ್ಲರಿಗೂ ಧನ್ಯವಾದಗಳನ್ನು ತಿಳಿಸ್ತಾ ಈ ಒಂದು ಕಾರ್ಯಕ್ರಮಗಳನ್ನ ಇಲ್ಲೇ ಆ, ಮುಗಿಸಿ ನಂತರ ಶಿಬಿರವನ್ನ ಸ್ಟಾರ್ಟ್ ಮಾಡ್ತೀವಿ. ಒಬ್ಬೊಬ್ಬರಾಗೆ ಬಂದು ನಿಮ್ಮಲ್ಲಿರುವಂತ ತೊಂದರೆಗಳನ್ನ ಡಾಕ್ಟರ್ ಒಟ್ಟಿಗೆ ಶೇರ್ ಮಾಡಿ ಔಷಧಿಗಳನ್ನ ತೆಗೆದುಕೊಂಡು ಹೋಗ್ಬೇಕು. ಧನ್ಯವಾದಗಳು.